ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಾರಿ, ಐದು ಗಂಟೆ ಅಲ್ಲ, ಐದೂವರೆ ಆಗಿದೆ. ಸಂಜೆ ಟೈಮ್ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಬೆಳಗ್ಗೆ ಹೊತ್ತು ಮಾಡೋಕ್ಕೆ ಖುಷಿ ಮತ್ತು ಸಂಜೆ ಹೊತ್ತು ಮಾಡೋಕ್ಕೆ ಸಿಕ್ಕಾಪಟ್ಟೆ ಒಂದು ಖುಷಿ ವೀಡಿಯೋಗಳನ್ನ. ಆದರೆ ಮಧ್ಯಾಹ್ನ ಟೈಮ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಕಣ್ರಿ. ಯಾಕಂತ ಹೇಳಿದ್ರೆ ಗಾಳಿ ಗಾಳಿ ಗಾಳಿ, ಸಿಕ್ಕಾಪಟ್ಟೆ ಒಂದು ಗಾಳಿ. ನೋಡಿ ಇವಾಗ ಅಲ್ಗೂ ಲೈಟಾಗಿ ಬೀಸ್ತಾ ಇದೆ. ಓಕೆ ಬನ್ನಿ, ಇವತ್ತು ಸಂಜೆ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನೂ ಕೂಡ ಕೆಲಸ ಇಲ್ಲ, ಸಣ್ಣ ಪುಟ್ಟ ಕೆಲಸ ಇದ್ದಿದ್ದೆಲ್ಲ ಮುಗಿಸಿ ಹಾಗೆ ಇನ್ನೇನು ಸ್ವಲ್ಪ ಹೊತ್ತು ಮನೆ ಕಡೆ ಹೊರಡಬೇಕು. ಸಂಜೆ ಆಗ್ತಾ ಬಂತು, ಮನೆ ಕಡೆ ಹೊರಡೋ ಒಂದು ಟೈಮು. ಈ ಒಂದು ಗ್ಯಾಪಲ್ಲಿ ಒಂದು ವಿಡಿಯೋ ಮಾಡೋಣ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಒಂದಿಷ್ಟ ಅಂತ ನಾನು ಇವಾಗ ಬಂದು ವಿಡಿಯೋನ ಶುರು ಮಾಡಿದ್ದು. ಯಾಕಪ್ಪ ಸಬ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟ ಅಂದರೆ, ಸಂಜೆ ಹೊತ್ತು ತುಂಬ ಚೆನ್ನಾಗಿರುತ್ತೆ ವೆದರು, ಸೂರ್ಯ ಕೂಡ ಮುಳುಗ್ತಾ ಇರ್ತಾನೆ, ಅದ್ರ ಜೊತೆಗೆ ಒಂದು ಪಕ್ಷಿಗಳ ಒಂದು ಚಿಲಿಪಿಲಿ, ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ಗಂತೂ ತುಂಬಾ ಇಷ್ಟ. ಹಾಗೆ ನಾನು ಕೂಡ ಇನ್ನು ಮನೆ ಕಡೆ ಹೋದರೆ ಅದೇ ಟಿ ವಿ ಅದೇ ಇದು ನೋಡಿ ನೋಡಿ ನಮಗೂ ಕೂಡ ಬೇಸತ್ತೋಗಿರುತ್ತೆ. ಹಾಗಾಗಿ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಯಾಕೋ ಬಾಯೆಲ್ಲ ಸಪ್ಪಡಿ ಹೊಡಿತಾ ಇದೆ. ಹೇಗಿದ್ರು ಹಣ್ಣುಗಿಡಗಳೆಲ್ಲ ಸಿಕ್ಕಾಪಟ್ಟೆ ಉಣಿದ್ದೀನಿ, ಅದನ್ನೆಲ್ಲ ಒಂದ್ಸರಿ ವಿಸಿಟ್ ಮಾಡ್ಕೊಬರೋಣ, ಏನಾದ್ರು ಹಣ್ಣು ಸಿಗುತ್ತೇನೋ ಅಂತ ಇವತ್ತು ಹೋಗ್ತಾ ಇದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಿದ್ರ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ನಮ್ಮ ತೋಟದಲ್ಲಿರೋದು ಹಣ್ಣು ಗಿಡಗಳಂದರೆ ಸುಮಾರು ಉಣಿಡ್ಲಿ ಉಣಿದ್ದೀನಿ. ಏನಂದರೆ ಚೇಪೆಕಾಯಿ, ಇದು ಇನ್ನೂ ಚೇಪೆಕಾಯಿ ಬಿಟ್ಟಿಲ್ಲ, ಎಲ್ಲ ಇವಾಗ ಜಸ್ಟ್ ಬಂದು ಹೂವು, ಈಗ ತಾನೇ ಜಸ್ಟ್ ಇವಾಗ ತಾನೇ ಹೂವು ಬಿಡ್ತಾ ಇದೆ. ಇದ್ಯಾಕೋ ಹೂವು ಬಿಟ್ಟು ಪಿಂದಿ ಬಿಟ್ಟು ಯಾಕೋ ಉದುರೋಗ್ಬಿಟ್ಟೈತೆ ನುಸಿಯಾಗಿ. ಓಕೆ ನೋಡಿ, ಇನ್ನು ಇವಾಗ ಕಾಯಿ, ಇನ್ನು ಬಂದು ಕಾಯಿ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಒಳ್ಳೆ ಸೈಜ್ ಬಿಡುತ್ತಂತಲೇ ಹೇಳ್ಬೋದು ನಮ್ಮ ಚೇಪೆಕಾಯಿ. ಯಾಕಪ್ಪ ಅಂತ ಹೇಳಿದ್ರೆ ಕೆಳಗಡೆ ಬಂದು ಸರಿಯಾಗಿ ತಾಕತ್ ಮಾಡಿದ್ದೀನಿ. ಸುಮಾರು ಒಂದು ನಾಲ್ಕು ಬೇಸನ್ ಆಗಷ್ಟು, ಅಂದರೆ ಇಲ್ಲಿ ಬೇಸನ್ ಕಾಣಿಸ್ತಿದೆಯಲ್ಲ ನಿಮಗೆ, ಇದೇ ಒಂದು ನಾಲ್ಕು ಬೇಸನ್ ಆಗಷ್ಟು ಸುಮಾರು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ, ದನದ ಗೊಬ್ಬರ. ಅದ್ರ ಜೊತೆ ಕಾಣಿಗೆಂಡಿ, ಡಿ ಎ ಪಿ ಎಲ್ಲ ಸಿಕ್ಕಾಪಟ್ಟೆ ಹಾಕಿದ್ದೀನಿ. ಹಾಗಾಗಿ ತುಂಬ ಚೆನ್ನಾಗಿ ಚಿಗುರು ಬಿಟ್ಟೈತೆ, ಚೆನ್ನಾಗಿ ಚಿಗುರೈತೆ, ಇನ್ನು ಕಾಯಿ ಬಿಟ್ಟಿಲ್ಲ. ಓಕೆ, ಇನ್ನು ನಮ್ಮ ತೆಂಗಿನಕಾಯ್ದಲ್ಲಿ ಇನ್ನು ಯಾವುದು ಕೂಡ ಕಾಯಿ ಬಿಟ್ಟಿಲ್ಲ. ಅದ್ಯಾವುದೋ ಒಂದು ಬಿಟ್ಟಿತ್ತು, ಇನ್ನೆಲ್ಲ ಪಿಂದೆಗಳು, ಅದನ್ನ ಯಾರೋ ದೇಪ್ಕೊಂಡು ಹೊರ್ಟೋದ್ರ. ಇನ್ನೊಂದಿದೆ, ಅದ್ಯಾಕೋ ಉಳಿಸಿದಾರೆ ಪುಣ್ಯಾತಂಬರು. ಅಂದರೆ ಹೊರ್ಗಡೆ ಕಳ್ಳ ಆದರೆ ತುಂಬ ಚೆನ್ನಾಗಿ ಕಂಡುಹಿಡಿಬೋದು. ಈ ಡ್ರ್ಯಾಗನ್ ಉಣಿ ಸುಮಾರು ಒಂದು ಎರಡು ವರ್ಷ ಆಯಿತು, ಆದರೆ ಇನ್ನೂ ಕಾಯಿ ಬಂದಿಲ್ಲ, ಸುಮಾರು ಒಂದು ಮೂರು ವರ್ಷಕ್ಕೇನೋ ಬರೋದಿದು ಹಣ್ಣು. ಓಕೆ, ಇನ್ನು ನಮ್ಮ ಆಪಲ್ಲು ಇದು ಅದೇ ಕತೆ, ಇನ್ನೂ ವರ್ಷಾನುಗಟ್ಲೆ ಕಾಯಬೇಕು. ಇದ್ರೂ ಕೂಡ ಬಂದ್ಬಿಟ್ರೆ ಚೆನ್ನಾಗಿರ್ತೈತೆ, ಏನೋ ಒಂದೊಂದು ಆಪಲ್ ಕಿತ್ಕೊಂಡು ತಿನ್ಬೋದಲ್ವ ಅದಕ್ಕೆ. ಇನ್ನು ಕಿತ್ತಲೆ ಇದು ಬಿಡತೈತೆ, ಆಮೇಲೆ ಉದ್ರೋತೈತೆ, ಬಿಡ್ತೈತೆ ಉದ್ರೋತೈತೆ. ಯಾಕಂತ ಹೇಳಿದ್ರೆ ಇನ್ನು ಗಿಡಕ್ಕೆ ಏನೋ ವೈ ಏಜ್ ಸಾಲ್ದೋ ಏನೋ ಗೊತ್ತಿಲ್ಲ ಕಣ್ರಿ. ಆದರೆ ಒಂದೇ ಒಂದು ಹಣ್ಣು ಕಿತ್ಕೊಂಡು ತಿಂದರೆ ಅದು ಸಿಕ್ಕಾಪಟ್ಟೆ ಹುಳಿ ಇತ್ತು. ಇನ್ನು ಬಿಟ್ಟಿರೋ ಪಿಂದಿಗಳೇನೋ ಗಿಲ್ಲಾಕ್ಬೋದು, ಗಿಲ್ಲಾಕಿರೋ ಗಿಡ ಗಿಡ ಚೆನ್ನಾಗಿ ಡೆವಲಪ್ ಆಗ್ತೈತೆ ಏನೋ ಗೊತ್ತಿಲ್ಲ. ಯಾವುದೋ ಬಿಟ್ಕೊಂಡು ಇರಲಿ, ಯಾವಾಗ ಡೆವಲಪ್ ಆಗ್ತೈತೆ ಆಗಲಿ ಅಂತ ನಾನು ಕೂಡ ಬಿಟ್ಬಿಟ್ಟಿದ್ದೀನಿ ಕಿತ್ತಲೆ. ನೋಡಿ ಇವಾಗ ತಾನೇ ಸ್ವಲ್ಪ ಲೈಟಾಗಿ ಕಲರ್ ತಿರುಗಿದೆ. ಈ ಥರ ಸಣ್ಣ ಪಿಂದಿಗಳಿಗೆಲ್ಲ ಕಲರ್ ತಿರುಗಿಬಿಡ್ತೈತೆ. ಇನ್ನು ಆಗಲಿ, ಇನ್ನು ಯಾವಾಗನ ಕಿತ್ಕೊಂಡು ತಿನ್ನೋಣ, ಇನ್ನೊಂದು ಸ್ವಲ್ಪ ಕಲರ್ ಬರಲಿ. ಈಗ ತಾನೇ ಜಸ್ಟ್ ಕಲರ್ ಬಂದಿದೆ ಕಣ್ರಿ, ಜಸ್ಟ್ ಇವಾಗ ತಾನೇ ಕಲರ್ ಬಂದಿದೆ. ಇನ್ನು ಮುಂದಕ್ಕೆ ಯಾವಾಗನ ಕಿತ್ಕೊಂಡು ತಿನ್ನೋಣ ನಮ್ಮ ಕಿತ್ಲೆನ. ಓಕೆ, ಇನ್ನು ಪಿಂದಿಗಳು ಬಿಡ್ತಾವೆ ಉದ್ರೋತವೆ <laughs> ಎಲ್ಲ ಇದೇ ರೀತಿಯಾಗಿದೆ. ಹಾಂ, ಇದು ಏನೋ ಪರವಾಗಿಲ್ಲ ಈ ಸರಿ. ನೋಡಿ ಇದು ಕೂಡ ಕಲರ್ ಬಂದಿದೆ ಈ ಸರಿ, ಇನ್ನೂ ಪರವಾಗಿಲ್ಲ ಸೈಜ್ ಬಂದಿದೆ. ಮೊದಲೆಲ್ಲ ಬಂದು ಇನ್ನೂ ಸಣ್ಣ ಪಿಂದಿಗಳಿಗೆಲ್ಲ ಮಾಗ್ಬಿಡ್ತಾಯಿತ್ತು, ಆದರೆ ಈಗ ಇನ್ನೂ ಸ್ವಲ್ಪ ದಪ್ಪ ಆಗ್ತಾಯಿದೆ, ಪರವಾಗಿಲ್ಲ. ಇನ್ನು ವಾಟರ್ ಪಾಲ್ ಅಂದರೆ ಪನ್ನೀರ್ ಹಣ್ಣು, ಪನ್ನೀರ್ ಹಣ್ಣು ಅಂತ ಕರೀತಾರೆ ಕನ್ನಡದಲ್ಲಿ, ವಾಟರ್ ಆಪನ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇದು ಇನ್ನು ಬರೋದಕ್ಕೆ ಕಾಯಿ ಯಾವಾಗ ಶುರುವಾಗುತ್ತೋ ಗೊತ್ತಿಲ್ಲ. ಗಿಡ ಪರವಾಗಿಲ್ಲ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ಆದರೆ ಕಾಯಿ ಯಾವಾಗ ಬರುತ್ತೋ ಗೊತ್ತಿಲ್ಲ, ಅಲ್ಲಿವರೆಗೂ ಕಾಯೋಣ, ಇನ್ನೇನು ಮಾಡೋ ಕೆಲಸ ಇಲ್ಲ. ಹಾಗೆ ನಮ್ಮ ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಕೂಡ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಉದ್ಧಾರ ಆಗ್ತಾಯಿದೆ ಕಣ್ರಿ. ಯಾವ ರೀತಿಯಾಗಿ ಗೊಬ್ಬರ ಹಾಕ್ತೀನಿ, ಯಾವ ರೀತಿಯಾಗಿ ನೀರು ಹಾಕ್ತೀನಿ, ಅದೇ ರೀತಿಯಾಗಿ ಸಂಪಾಗಿ ಬೆಳೀತಾ ಇದೆ ಲಕ್ಷ್ಮಣ ಫಲ ಅನ್ನೋದು. ಇದು ಒಂಥರ ಸೀತಾಫಲ, ನಾವು ಒಳಗಡೆ ಬಿಡಿಸಿದಾಗ ಆಪ್ರೇ ಸೀತಾಫಲನ ಆಪ್ರೇಷನ್ ಮಾಡಿದಾಗ ಒಳಗಡೆ ಹೇಗಿರುತ್ತೆ ಅದೇ ರೀತಿಯಾಗಿರುತ್ತೆ ಇದು ಕೂಡ ಹಣ್ಣು. ಆದರೆ ಇನ್ನು ಇದು ಯಾವಾಗ ಯಾವ ಕಾಲಕ್ಕೆ ಬರುತ್ತೋ ಗೊತ್ತಿಲ್ಲ. ಇದು ಹೆಸರುಘಟ್ಟ ಫಾರಮಲ್ಲಿ ತಗೊಂಬಂದ, ಇದರ ಬೆಲೆ ಬಂದು ಇಪ್ಪತ್ತು ರೂಪಾಯಿ ಅಂದರು. ನಾನು ತಗೊಂಬರಕ್ಕೆ ಹೋಗಿದ್ದು ಬೆಟ್ಟದ ನೆಲ್ಲಿಕಾಯಿನ. ಆದರೆ ಇದು ಇದು ಏನು ಗಿಡ ಅಣ್ಣ ಅಂತ ಕೇಳಿದ್ದಕ್ಕೆ ಅಲ್ಲಿ ಬಂದು ಹೇಳಿದ್ರು, ಏನಪ್ಪ ಅಂದರೆ ಇದು ಲಕ್ಷ್ಮಣ ಫಲ ಅಂತ. ಎಷ್ಟು ಹಣ ಅಂದ ಇದಕ್ಕೆ ಇಪ್ಪತ್ತು ರೂಪಾಯಿ ಅಂದರು. ಕಡಿಮೆ ರೇಟಾ ಅಂದ್ಬಿಟ್ಟು ನಾನು ತಗೊಂಡು ಬಂದು ಉಣೇ ಬಿಟ್ಟೆ. <laughs> ನಾ ಬೆಟ್ಟದ ನೆಲ್ಲಿಕಾಯಿ ಇದು ಕೂಡ ತುಂಬ ಚೆನ್ನಾಗಿ ಉದ್ಧಾರ ಆಗ್ತಾ ಇದೆ. ಇದನ್ನೆಲ್ಲ ಸ್ವಲ್ಪ ಕಳೆ ಕ್ಲೀನ್ ಮಾಡಬೇಕಾಗಿತ್ತು, ಆದರೆ ಏನು ಮಾಡೋದು, ಕೆಲಸ ಕೆಲಸ ಕೆಲಸ, ಟೈಮೇ ಸಿಗಲಿಲ್ಲ. ಮತ್ತು ಇದು ಬಂದು ಮೂಸಂಬಿ, ಇದು ಬೆಳೀತಾನೆ ಐತೆ ಬೆಳೀತಾನೆ ಐತೆ ಬೆಳೀತಾನೆ ಐತೆ. ಇವತ್ತಿಗೊಂದು ಹೂವು ಇಲ್ಲ, ಒಂದು ಪಿಂದಿ ಇಲ್ಲ, ಗಿಡ ಮಾತ್ರ ಬೆಳ್ಕೊಂಡು ಹೋಗ್ತಾ ಇದೆ. ಓಕೆ, ಯಾವಾಗ ಕಾಯಿ ಬರುತ್ತೋ ನೋಡೋಣ. ಇದರಲ್ಲೂ ಏನೂ ಇಲ್ಲ ತಿನ್ನೋಕ್ಕೆ. ಮತ್ತು ನಮ್ಮ ಸಪೋಟ ಬಿಡೋ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಬಿಡ್ತು, ಇವಾಗ ಎಲ್ಲ ಬಿಟ್ಟು ಬಿಟ್ಟು ನಿಂತೋಗೈತೆ. ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ಇನ್ನು ಈ ಸರಿ ಕಾಯಿ ಇನ್ನೂ ಚೆನ್ನಾಗಿ ಬಿಡ್ಬೋದು. ಹೋದ ಸರಿ ಕಾಯಿ ಬಂದು ಸುಮಾರು ಒಂದು ನೂರು ಕಾಯಿವರೆಗೂ ಬಿಟ್ಟಿತ್ತು ಈ ಸಣ್ಣ ಗಿಡಕ್ಕೆ. ಒಂದು ನೂರು ಹತ್ತತ್ರ ನಾನು ಎಣಿಸಿಲ್ಲ, ಒಂದು ಅಂದಾಜು ಮೇಲೆ ಹೇಳ್ತಾ ಇರೋದು. ಸುಮಾರು ಒಂದು ನೂರು ಹಣ್ಣುವರೆಗೂ ಕೂಡ ಬಿಟ್ಟಿತ್ತು. ಈ ಸರಿ ಚೆನ್ನಾಗಿ ತಾಕತ್ತು ಮಾಡಿದ್ದೀನಿ. ಇನ್ನು ಯಾವ ರೀ ಯಾವ ಒಂದು ರೇಂಜಲ್ಲಿ ಬರ್ತೈತೆ ನೋಡೋಣ. ಇದರಲ್ಲೂ ಕೂಡ ತಿನ್ನೋದಕ್ಕೆ ಏನೂ ಇಲ್ಲ. ನೆಕ್ಸ್ಟ್ ನಮ್ಗೆ ಉಳ್ದಿರೋದು ಏನಪ್ಪ ಅಂತ ಹೇಳಿದ್ರೆ ನೆಲ್ಲಿಕಾಯಿ. ಓಹೋ, ಬಿಟ್ಟಿದಪ್ಪೋ ನೆಲ್ಲಿಕಾಯಿ, ಏಯ್ ಬಿಟ್ಟಿದೆ ಬಿಟ್ಟಿದೆ ನೆಲ್ಲಿಕಾಯಿ. ಹಾಂ, ಬರ್ಗೆಟ್ಟವ್ನಿಗೆ ಯಾವುದೋ ಸಿಕ್ತಲ್ವ. ಜಾಸ್ತಿ ಕಿತ್ಕೊಂಡು ತಿನ್ನೋದು ಬೇಡ, ಸುಮಾರು ಒಂದೆರಡ ಮೂರ ಕಿತ್ಕೊಂತೀನಿ. ಯಾಕಂದರೆ ಹುಳಿ. ಅಯ್ಯ, ಇವಾಗಾದರೂ ಹುಳಿ, ನಾವು ಚಿಕ್ಕ ಹುಡುಗರಲ್ಲಿ ಯಾವ ಹುಳಿನೂ ಇಲ್ಲ, ಯಾವುದೂ ಇಲ್ಲ. ಎಲ್ಲಿ ಬಿಟ್ಟಿರ್ತೈತೆ ಅಲ್ಲೋಗಿ ಕಿತ್ಕೆ ಬರೀರಿ, ನಾವು ಹೋಗಿ ಕಿತ್ಕೊಬರೋದು, ಅವರು ಓನರ್ ಬಂದು ನಮ್ಮನ್ನು ಓಡಿಸ್ಕೊಂಡು ಬರೋದು, ಅವರು ಅವ್ರ ಮೇಲೆ ನಾವು ಓಡೋದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆದರೆ ಇವಾಗ ನೋಡಿ, ನೆಲ್ಲಿಕಾಯಿನ ಕಿತ್ಕೊಂಡವ್ರು ಯಾರೂ ಇಲ್ಲ ನಮ್ಮ ತೋಟದಲ್ಲಿ. ಎಲ್ಲ ಈ ರೀತಿಯಾಗಿ ಮಾಗುತ್ತೆ, ಕೆಳಗಡೆ ಉದುರೋಗುತ್ತೆ ಕಣ್ರಿ. ಅದೇ ಚಿಕ್ಕ ವಯಸ್ಸಲ್ಲಿ ಈ ರೀತಿಯಾಗಿ ಎಲ್ಲ ನಾವು ನೆಲ್ಲಿಕಾಯಿ ಕಾಣಿಸ್ಬಿಟ್ರೆ ಬರ್ಗೆಟ್ಟವ್ರು ನಾವು ಆ ಬೆಳಗಿಂದ ಸಾಯಂಕಾಲ ಗಂಟ ಬೇಕಾದ್ರೂ ಆ ಮರದ ಹತ್ರನೇ ಟೆಂಟ್ ಹಾಕ್ಬಿಡ್ತಾ ಇದ್ರಿ. ಅಲ್ಲಿರೋ ಕೊ ರಂಬೆ ಕೊಂಬೆ ಎಲ್ಲ ಮುರಿದಾಕ್ಬಿಡ್ತಾ ಇದ್ರಿ, ಅಷ್ಟು ಟಾರ್ಚರ್ ಕೊಡ್ತಾ ಇದ್ರಿ ಅದಕ್ಕೆ. ಆದರೆ ಇವಾಗ ನಮ್ಮ ತೋಟದಲ್ಲೇ ಇದ್ರೆ ಆದ್ರೆ ತಿನ್ನೋದಕ್ಕೆ ಬೈಕೇನೆ ಆಗೋಲ್ಲ. ಅಬ್ಬಾ, ಹುಳಿ ಹುಳಿ ಕಣ್ರಿ, ಅದು ಚೆನ್ನಾಗೈತೆ. ಸ್ವಲ್ಪ ಉಪ್ಪಿದ್ರೆ ಚೆನ್ನಾಗಿತ್ತು, ತೋಟದಲ್ಲಿ ಉಪ್ಪಿಲ್ಲ. ಹ್ಞೂ, ಪರವಾಗಿಲ್ಲ, ಒಂಥರ ಚೆನ್ನಾಗೈತೆ. ಚಿಕ್ಕ ವಯಸ್ಸಲ್ಲಿ ಬೀಜ ಕೂಡ ಬಿಡ್ತಾರಿಲ್ಲ, ಬೀಜ ಕೂಡ ತಿನ್ಬಿಡ್ತಾ ಇದ್ರಿ. ಅಷ್ಟು ಇದ್ರ ಮೇಲೆ ಲವ್, ನೆಲ್ಲಿಕಾಯಿ ಮೇಲೆ ಅಷ್ಟೊಂದು ಲವ್ ಇತ್ತು ಈ ನೆಲ್ಲಿಕಾಯಿ ಮೇಲೆ. ಆದರೆ ಇವಾಗ ತಿನ್ನೋದಕ್ಕೆ ಬೈಕೇನೆ ಆಗೋದಿಲ್ಲ. ಚಿಕ್ಕ ಹುಡುಗರಲ್ಲಿ ಸಿಕ್ಕಾಪಟ್ಟೆ ಬೈಕೆ ಆಗ್ತಾ ಇತ್ತು. ಫಸ್ಟ್ ತೋರ್ಸಿದ್ನಲ್ಲ ನಿಮಗೆ ಚಪೆಕಾಯಿ, ಇನ್ನೂ ಕಾಯೋದು, ಅದನ್ನು ಕೂಡ ಬಿಡ್ತಾ ಇರಲಿಲ್ಲ, ಅದು ಕೂಡ ತಿಂತಾಯಿದ್ರಿ. ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಏನೇ ಜಾಲಿ ಮಾಡಿದ್ದು ಆ ಒಂದು ನೆನಪುಗಳನ್ನು ಮರೆಯೋಕ್ಕಾಗೋದೇ ಇಲ್ಲ ಅಲ್ವಾ? ಈ ರೀತಿಯಾಗಿ ಅಂದರೆ ನಮ್ಮ ಹತ್ರ ಇದ್ರೂ ಕೂಡ ನಾವು ಕಿತ್ಕೊಂಡು ತಿನ್ನಲ್ಲ. ಅದೇ ಯಾರಾದರೂ ತಿಂತಾಯಿದ್ರೆ ನೆಲ್ಲಿಕಾಯಿನೇನಾದರೂ ನಮ್ಮ ಬಾಯಲ್ಲಿ ಆಲ್ಮೋಸ್ಟ್ ನೀರು ಉರಿತೈತೆ ಅಲ್ವಾ? ನಾನು ನೆಲ್ಲಿಕಾಯಿ ತಿನ್ನೋದು ನೋಡಿದ್ರೆ ನಿಮ್ಗೆ ಎಷ್ಟು ಜನಕ್ಕೆ ಬಾಯಲ್ಲಿ ನೀರು ಉರಿದೆ ಅಂತ ದಯವಿಟ್ಟು ನನಗೂ ಕೂಡ ಗೊತ್ತಾಗಬೇಕು. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ. ಎಷ್ಟು ಜನಕ್ಕೆ ಬಾಯಲ್ಲಿ ನೀರು ಉರಿದೆ, ಆಸೆ ಆಗಿದೆ ನೆಲ್ಲಿಕಾಯಿ ಅಂತ, ನೆಲ್ಲಿಕಾಯಿ ಮೇಲೆ ಅಂತ ಇವಾಗ ನನಗೂ ಕೂಡ ಗೊತ್ತಾಗುತ್ತೆ. ದಯವಿಟ್ಟು ಯಾರೆಲ್ಲ ನೋಡಿದಿರಾ, ನಿಮ್ಗೆ ಏನಾದರೂ ನೆಲ್ಲಿಕಾಯಿ ಇಷ್ಟ ಆಗಿದ್ರೆ, ತಿನ್ನಬೇಕು ಅನ್ಸ ಇವಾಗ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬಿಡಿ ಕಣ್ರಿ. ಓಕೆ, ಅಂದರೆ ತೋಟದಲ್ಲಿ ಕೆಲವೊಬ್ರು ನಾವು ನೋಡ್ತೀವಿ, ಏನೇ ಒಂದು ಸಸಿ ಕೂಡ ಉಣಿರಲ್ಲ, ಸುಮ್ಗೆ ಈ ಖಾಲಿ ಜಾಗಗಳು ಬಿದ್ದಿರ್ತವೆ. ಅಂಥ ಜಾಗದಲ್ಲಿ ಯಾವುದೇ ಒಂದು ರೀತಿಯಾಗಿ ಒಂದು ಹಣ್ಗಿಡ ಕೂಡ ಉಣಿರಲ್ಲ. ಏನಂದರೆ ತೋಟದಾಗ ಬೆಳೆನ ಬೆಳೆದ ಮನೆ ಕಡೆ ಹೋದ ಇದೇ ರೀತಿಯಾಗಿರ್ತಾರೆ. ಆ ಥರ ಮಾಡೋಕೆ ಹೋಗ್ಬಾರ್ದು ಕಣ್ರಿ. ಏನಂದರೆ ಕೈಗೆ ಏನೇನು ಸಿಗುತ್ತೆ ಪ್ರತಿಯೊಂದು ಕೂಡ ಬೆಳೀತಾ ಇರಬೇಕು. ನೀವೆಲ್ಲರೂ ಹೊರಗಡೆ ಹೋದ್ರ, ನರ್ಸರಿಗಳಿಗೆ ಏನಾನ ಹೋದ್ರ ಅಲ್ಲಿ ಏನು ಹಣ್ಣು ಗಿಡ ಸಿಗುತ್ತೆ ಅದನ್ನೆಲ್ಲ ಎತ್ಕೊಂಬಂದು ಉಣಿ, ಅದನ್ನೆಲ್ಲ ಎತ್ಕೊಂಬಂದು ಉಣಿ. ಯಾವುದೋ ಒಂದು ಟೈಮ್ ಈ ಥರ ತಿನ್ನೋದಕ್ಕೆ, ಬಾಯಾಡ್ಸೋದಕ್ಕೆ ಒಂದು ಹಣ್ಣು ಸಿಗುತ್ತೆ. ನೋಡಿ, ನಮ್ಮ ತೋಟ ಇಲ್ಲಿದೆ, ಆಲ್ಮೋಸ್ಟ್ ನಮ್ಮ ತೋಟ ಇಲ್ಲಿದೆ. ಆದರೆ ಇಲ್ಲಿ ಸುತ್ತಮುತ್ತ ಸುಮಾರು ಒಂದೂವರೆ ಕಿಲೋಮೀಟ್ರು ನೋಡಿ, ಸುತ್ತಮುತ್ತ ಯಾವುದೇ ರೀತಿಯಾಗಿ ಒಂದೇ ಒಂದು ಒಂದೂವರೆ ಕಿಲೋಮೀಟ್ರ್ ಯಾವುದೇ ಒಂದು ಬೇಕರಿ ಇಲ್ಲ, ಒಂದು ತಿಂಡಿ ಅಂಗಡಿ ಇಲ್ಲ, ಏನು ಕೂಡ ಇಲ್ಲ. ನಮಗೇನಾದರೂ ತಿನ್ಬೇಕನ್ಸ್ದಾಗ ಈ ರೀತಿಯಾಗಿ ಒಂದು ನೆಲ್ಲಿಕಾಯಿ, ಸಪೋಟ, ಚೇಪೆಕಾಯಿ, ಮತ್ತು ಕಿತ್ತಳೆ, ಮೂಸಂಬಿ, ಮತ್ತು ಬೆಟ್ಟದ ನೆಲ್ಲಿಕಾಯಿ, ಮತ್ತು ನಮ್ಮ ತೋಟದಲ್ಲಿ ಏನಂತ ಹೇಳಿದ್ರೆ ಎರಡು ವೆರೈಟಿ ಇದೆ. ಒಂದು ರೆಡ್ ಕಲರ್ ಚೇಪೆಕಾಯಿ, ಇನ್ನೊಂದು ವೈಟ್ ಕಲರ್ ಚೇಪೆಕಾಯಿ, ಮತ್ತು ಇನ್ನೊಂದು ಕೂಡ ಇದೆ ಕುಂಬಳಕಾಯಿ ಚೇಪೆಕಾಯಿ. ಅದು ಸದ್ಯಕ್ಕೆ ಉಣಿಲ್ಲ, ಎಲ್ಲೂ ಕೂಡ ನನಗೆ ನಾರು ಸಿಗಲಿಲ್ಲ, ಸಸಿ ಸಿಗಲಿಲ್ಲ. ಅದು ಸಿಕ್ಬಿಟ್ರೆ ಅದು ಕೂಡ ಉಣ್ಬಿಡ್ತೀನಿ ಕಣ್ರಿ. ಅಂದರೆ ಡ್ರ್ಯಾಗನ್ನು ಕೂಡ ಇದೆ. ಯಾವುದೋ ಒಂದು ಒಂದು ಒಂದಲ್ಲ ಒಂದು ಟೈಮು ಯಾವುದೋ ಒಂದು ಹಣ್ಣು ಸಿಗುತ್ತೆ ಕಿತ್ಕೊಂಡು ತಿನ್ನೋಕ್ಕೆ, ಬಾಯಿ ಆಡ್ಸೋದಕ್ಕೆ ಅಲ್ವಾ. ಅದಕ್ಕೋಸ್ಕರ ನಿಮ್ಮ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನಿಮ್ಮ ತೋಟದಲ್ಲಿ ಎಲ್ಲಾದರೂ ಖಾಲಿ ಜಾಗ ಇದ್ದರೆ, ಖಾಲಿ ಜಾಗ ಇದ್ದೇ ಇರುತ್ತೆ ಎಲ್ಲಾದರೂ ಒಂದು ಜಾಗದಲ್ಲಿ ಅಲ್ವಾ. ಆ ಜಾಗದಲ್ಲಿ ಉಣಿ ಒಂದು ಹಣ್ಣು ಗಿಡ ಬೆಳೆಸ್ರಿ, ನೀವು ತಿನ್ಬೋದು, ಪಕ್ಷಿ ಪ್ರಾಣಿಗಳು ತಿನ್ಬೋದು. ಪಕ್ಷಿ ಪ್ರಾಣಿಗಳು ತಿಂದರೆ ಏನಂತ ಹಾರೈಸುತ್ತೆ ಗೊತ್ತಾವು? ಯಾವ ಪುಣ್ಯಾತ್ಮ ಹೂಣನ್ನ ಅವನ ಹೊಟ್ಟೆ ತಣ್ಣಗಿರ್ಲಿ ಅಂತ ಹಾರೈಸುತ್ತೆ. ಆ ಹಾರೈಸೋದೇ ನಮ್ಮ ತಲೆಗಳನ್ನ ಕಾಯೋದು ಅಲ್ವಾ. ಇವತ್ತಿನ ದಿನ ನೀವು ಮನುಷ್ಯನ್ಗೆ ಊರಿ ಊರಾಗಿರೋ ಜನರನ್ನೆಲ್ಲ ಕರೆಸಿ ನೀವು ಬಾಡೂಟ ಹಾಕಿ ಬಿರಿಯಾನಿ ಹಾಕಿ ಹಾಕ್ರಿ, ಅವ್ರು ನೆನ್ಸ್ಕೊಳಲ್ಲ. ಏನಂತಾರೆ ಗೊತ್ತಾ, ಲಾಸ್ಟ್ಗೆ ನೀವು ಎಷ್ಟೇ ಹಾಕಿದ್ರು ಕೂಡ ಏನಾಗ್ದ ಕಳ್ಳನ ಮಗ ಬರೇ ಮೂಳೆನೇ ಹಾಕ್ದ ಅಂತ ತಿಳ್ಕೊಂತಾರೆ ಅಂತ ಅಂತಾರೆ. ಅವ್ರು ಹಾರೈಸಿದ್ರು ಕೂಡ ನಮಗೆ ಅದು ನಮಗೆ ಆಶೀರ್ವಾದ ಅಲ್ಲ. ಅದೇ ಈ ಪಕ್ಷಿಗಳು ಪ್ರಾಣಿಗಳು ಇವು ಹಾರೈಸುತ್ತೆ ನೋಡಿ, ಅದು ದೇವರು ಆಶೀರ್ವಾದ ಮಾಡ್ದಂಗೆ ಕಣ್ರಿ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಹಣ್ಗಿಡಗಳು ಉಣ್ರಿ, ಯಾವುದೋ ಒಂದು ಕಿತ್ಕೊಂಡು ತಿನ್ರಿ, ನೀವು ಕಿತ್ಕೊಂಡು ತಿನ್ರಿ, ಪಕ್ಷಿ ಪ್ರಾಣಿಗಳು ಕೂಡ ಕಿತ್ಕೊಂಡು ತಿನ್ಲಿ, ಹೊಟ್ಟೆ ತುಂಬುತ್ತೆ. ಓಕೆ, ಈ ವಿಡಿಯೋ ಕೂಡ ತುಂಬ ಲಾಂಗ್ ಆಗ್ತಾ ಬಂದಿದೆ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೇನು ಸಂಜೆ ಆಗ್ತಾ ಬಂತು, ನಾನು ಕೂಡ ಮನೆ ಕಡೆ ಹೊರಡಬೇಕು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರೂ ಕಾಯ್ತಾರೆ. Take care, bye friends.